ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಕನಸಲ್ಲಿ ಕೊಳವನ್ನು ನೋಡಿದರೆ ಅದರರ್ಥ ಏನು ಅಂತ ತಿಳಿಯೋಣ. ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಕೊಳದ ಕನಸು ಉತ್ತಮ ಶಕುನವಾಗಿದೆ. ಕನಸು ಅಂದರೆ ಪ್ರಯಾಣ ಮತ್ತು ಯಶಸ್ಸು. ಇನ್ನು ಇದರರ್ಥ ನೀವು ಜಲಮೂಲಗಳಿಗೆ ಹೆಸರುವಾಸಿಯಾದ ಸ್ಥಳಕ್ಕೆ ಭೇಟಿಯನ್ನು ನೀಡುತ್ತೀರಾ. ಇನ್ನು ಇದರರ್ಥ ತೀರ್ಥಯಾತ್ರೆ ಅಥವಾ ಅದರ ಬಾವಿ ಅಥವಾ ಕೊಳಕ್ಕೆ ಪ್ರಸಿದ್ಧವಾದ ನಿರ್ದಿಷ್ಟ ಪವಿತ್ರ ಸ್ಥಳಕ್ಕೆ ನೀವು ಭೇಟಿಯನ್ನು ನೀಡುವುದು. ಇನ್ನು ಕೊಳದ ಕನಸು ಮತ್ತು ನೀವು ಕನಸಲ್ಲಿ ಚಿಂತಿತರಾಗಿದ್ದೀರಿ ಅಂದರೆ ನಿಶ್ಚಲತೆ ಮತ್ತು ಜೀವನದಲ್ಲಿ ಹೊಸದೇನೂ ಇಲ್ಲ ಅಂತ ಅರ್ಥ. ನಿರ್ಗಮನವನ್ನು ಕಂಡುಹಿಡಿಯದೆ ನೀವು ವಲಯಗಳಲ್ಲಿ ಹೋಗುತ್ತೀರಾ ಮತ್ತು ಇದು ನಿಮ್ಮನ್ನು ನಿರಾಶೆಗೊಳಿಸಬಹುದು. ಹಾಗಾದರೆ ಬನ್ನಿ, ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಕೊಳವನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೆಯದಾಗಿ ಕೊಳದ ಕನಸು ಮತ್ತು ನೀವು ಕನಸಲ್ಲಿ ಕಾಣುತ್ತಿಲ್ಲ ಅಂದರೆ ನಿಮ್ಮ ಹತ್ತಿರವಿರುವ ಯಾರಾದರೂ ಯೋಜಿಸಿರುವ ವಿಹಾರ ಅಥವಾ ತೀರ್ಥಯಾತ್ರೆಯಿಂದ ದೂರವಿರಲು ನೀವು ನಿರ್ಧರಿಸಿದ್ದೀರಿ ಅಂತ ಅರ್ಥ. ಇದರರ್ಥ ನಿಮ್ಮ ಸ್ನೇಹಿತರು ಅಥವಾ ಸಹ ಉದ್ಯೋಗಿಗಳು ಮಾಡುತ್ತಿರುವುದಕ್ಕಿಂತ ಭಿನ್ನವಾದುದನ್ನು ನೀವು ಮಾಡುವುದು, ನೀರಿನ ಭಯವನ್ನು ಬಿಡಿಸಿಕೊಳ್ಳುವುದು ಎಂದರ್ಥ. ಎರಡನೆಯದಾಗಿ ಕೊಳದ ಕನಸುಗಳು ಮತ್ತು ನೀವು ಅತೃಪ್ತರಾಗಿದ್ದೀರಿ ಅಥವಾ ಭಯಭೀತರಾಗಿದ್ದೀರಿ ಅಥವಾ ತೊಂದರೆಗೆ ಒಳಗಾಗಿದ್ದೀರಿ ಅಂದರೆ ನೀವು ಸ್ನೇಹಿತರು ಅಥವಾ ಸಂಬಂಧಿಕರ ಬಗ್ಗೆ ಕೆಟ್ಟ ಸುದ್ದಿಗಳನ್ನು ಕೇಳುತ್ತೀರಾ. ಇದು ನೀರಿನ ಸಂಬಂಧಿತ ಸಾವು ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಮೂರನೆಯದಾಗಿ ಕೊಳದ ಕನಸು ಮತ್ತು ನೀವು ಸಂತೋಷವಾಗಿರುವಿರಿ ಅಂದರೆ ಆಸೆಯೇ ಈಡೇರಿಕೆ. ಇದು ಹಣಕಾಸಿನ ಸಮಸ್ಯೆಗಳ ಪರಿಹಾರವನ್ನು ಸೂಚಿಸುತ್ತೆ. ಕನಸು ಅಂದರೆ ನಿಮ್ಮ ಜೀವನವನ್ನು ತಾತ್ಕಾಲಿಕವಾಗಿ ಫಲಪ್ರದವಾಗಿಸುವ ವಿಶೇಷ ವ್ಯಕ್ತಿಯನ್ನು ಭೇಟಿಯಾಗುವುದು. ಇದು ಫಲವತ್ತತೆ ಮತ್ತು ಜನನದ ಸಂಕೇತ ಕೂಡ ಹೌದು. ಇನ್ನು ಕೊಳಕ್ಕೆ ಸಂಬಂಧಿಸಿರುವಂತಹ ಕೆಲವೊಂದು ಸಾಮಾನ್ಯ ವ್ಯಾಖ್ಯೆಗಳನ್ನು ತಿಳಿಯೋಣ. ಮೊದಲನೆಯದಾಗಿ ಪ್ರತಿಬಿಂಬ ಮತ್ತು ಸ್ವಯಂ ಶೋಧನೆ. ಇನ್ನು ಕೊಳ ಅನ್ನುವಂಥದ್ದು ಸಾಮಾನ್ಯವಾಗಿ ನಿಶ್ಚಲತೆ ಮತ್ತು ಆತ್ಮಾವಲೋಕವನ್ನು ಸಂಕೇತಿಸುತ್ತೆ. ಕೊಳದ ಕನಸು ನೀವು ಆತ್ಮಾವಲೋಕನದ ಅವಧಿಯಲ್ಲಿ ಇದ್ದೀರಾ. ನಿಮ್ಮ ಆಲೋಚನೆಗಳು, ಭಾವನೆಗಳು ಮತ್ತು ಆ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಒಳಮುಖವಾಗಿ ನೋಡುತ್ತಿದ್ದೀರಿ ಅಂತ ಇದರ ಅರ್ಥ. ಇನ್ನು ಶಾಂತ ನೀರು ನಿಮ್ಮ ಜೀವನದಲ್ಲಿ ಶಾಂತಿ ಅಥವಾ ಸ್ಪಷ್ಟತೆಯ ಬಯಕೆಯನ್ನು ಕೂಡ ಪ್ರತಿನಿಧಿಸಬಹುದು. ಎರಡನೆಯದಾಗಿ ಭಾವನಾತ್ಮಕ ಸ್ಥಿತಿ. ನಿಮ್ಮ ಕನಸಲ್ಲಿರುವ ಕೊಳದ ಸ್ಥಿತಿಯು ನಿಮ್ಮ ಭಾವನಾತ್ಮಕ ಸ್ಥಿತಿಯನ್ನು ಕೂಡ ಪ್ರತಿಬಿಂಬಿಸುತ್ತೆ. ಶಾಂತ ಮತ್ತು ಸ್ಪಷ್ಟವಾದ ಕೊಳವು ಶಾಂತಿ ಮತ್ತು ತೃಪ್ತಿಯನ್ನು ಸೂಚಿಸುತ್ತೆ. ಅದರ ಪೈಕಿ ಅಥವಾ ಪ್ರಕ್ಷುಬ್ಧ ಕೊಳವು ಗೊಂದಲ, ಬಗೆಹರಿಸಲಾಗದ ಸಮಸ್ಯೆಗಳು ಅಥವಾ ಭಾವನಾತ್ಮಕ ಪ್ರಕ್ಷುಬ್ಧತೆಯನ್ನು ಸಂಕೇತಿಸುತ್ತೆ.